ಹಲೋ, ನಮಸ್ತೆ, welcome back to my YouTube channel. ಈ ಸ್ಥಳದ ಪ್ರಮುಖ ಅಂಶವೆಂದರೆ ಪ್ರಸಿದ್ಧ ವಾಸ್ತುಶಿಲ್ಪದ ಸೌಂದರ್ಯ. ಪಿಂಚಿ ಆಕಾರದ ಎಂಬತ್ತೊಂದು ಅಡಿ ಎತ್ತರದ ಗುರುಮಂದಿರ. ಪಿಂಚಿ ಎಂದರೆ ನವಿಲುಗರಿಗಳ ಅಭಿಮಾನಿ. ಇದು ನಿಮ್ಮ ಎಲ್ಲಾ ನೀಲತೆಯನ್ನು ಕಸಿದುಕೊಳ್ಳುತ್ತದೆ. ಇಲ್ಲಿನ ಮತ್ತೊಂದು ಆಕರ್ಷಣೆಯೆಂದರೆ ಎತ್ತರದ ಚಂದ್ರನಾಥ ತೀರ್ಥಂಕರ ಪ್ರತಿಮೆ. ಭಾರತದ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಮಂದಾರಗಿರಿ ಬೆಟ್ಟದ ಮೇಲಿರುವ ಜೈನ ತೀರ್ಥಕ್ಷೇತ್ರವಾಗಿದೆ. ಸ್ಥಳೀಯವಾಗಿ ಬಸದಿ ಬೆಟ್ಟ ಎಂದು ಕರೆಯಲ್ಪಡುವ ಈ ಬೆಟ್ಟವು ಸುಮಾರು ನಾಲ್ನೂರ ಐವತ್ತು ಮೆಟ್ಟಿಲುಗಳ ಮೂಲಕ ಏರುವ ಗುಡ್ಡವಾಗಿದೆ. ಬೆಟ್ಟದ ತುದಿಯಲ್ಲಿ ನಾಲ್ಕು ದೇವಾಲಯಗಳಿವೆ. ಮೊದಲ ದೇವಾಲಯವು ಯಾವುದೇ ವಿಗ್ರಹವನ್ನು ಹೊಂದಿಲ್ಲ. ಉಳಿದ ಮೂರು ದೇವಾಲಯಗಳು ಚಂದ್ರಪ್ರಭ, ಪಾರ್ಶ್ವನಾಥ ಮತ್ತು ಸುಪಾರ್ಶ್ವನಾಥರಿಗೆ ಸಮರ್ಪಿತವಾಗಿದೆ. ಸ್ತೂಪವು ಒಂದು ಕಲ್ಲಿನ ಚಪ್ಪಡಿಯನ್ನು ಹೊಂದಿದ್ದು ಒಂದು ಹೆಜ್ಜೆಗುರುತು ಕೆತ್ತಲಾಗಿದೆ. ದೇವಾಲಯದ ಸಂಕೀರ್ಣವು ದೊಡ್ಡ ಮಾನಸ್ತಂಭವನ್ನು ಒಳಗೊಂಡಿದೆ. ಬೆಟ್ಟದ ತಪ್ಪಲಿನಲ್ಲಿ ಎಂಬತ್ತೊಂದು ಅಡಿ ಎತ್ತರದ ಗುರುಮಂದಿರವಿದೆ. ದಿಗಂಬರ ಸನ್ಯಾಸಿಗಳು ಬಳಸುವ ನವಿಲುಗರಿ ಬೀಸುವ ಪಿಂಚಿಯನ್ನು ಹೋಲುವ ದೇವಾಲಯದ ರಚನೆಯಿಂದಾಗಿ ಈ ದೇವಾಲಯವು ಪಿಂಚಿ ದೇವಾಲಯ ಮತ್ತು ನವಿಲು ದೇವಾಲಯ ಎಂದು ಜನಪ್ರಿಯವಾಗಿದೆ. ಗುಮ್ಮಟದ ಮೇಲ್ಭಾಗವು ಕೊಕ್ಕೆಯಂತಹ ಆಕಾರವನ್ನು ಹೊಂದಿದ್ದು, ಗೋಡೆಯ ಮೇಲೆ ಪೊರಕೆಯನ್ನು ನೇತುಹಾಕಲು ಬಳಸುವ ದಾರದ ಕುಣಿಕೆಯನ್ನು ಹೋಲುತ್ತದೆ. ಗುಮ್ಮಟವು ನೀಲಿ, ಹಸಿರು, ಬಿಳಿ ಮತ್ತು ಕಿತ್ತಳೆ ಬಣ್ಣಗಳಲ್ಲಿ ರೋಮಾಂಚಕ ನವಿಲುಗರಿಗಳ ವರ್ಣಚಿತ್ರಗಳಿಂದ ಅಲಂಕರಿಸಲ್ಪಟ್ಟಿದೆ. ದೇವಾಲಯದ ಒಳಭಾಗಕ್ಕೆ ಮೆಟ್ಟಿಲುಗಳು ನಿಮ್ಮನ್ನು ಕರೆದೊಯ್ಯುತ್ತವೆ. ಒಳಗೆ ಪದ್ಮಾಸನದಲ್ಲಿರುವ ಜೈನ ಸನ್ಯಾಸಿ ಆಚಾರ್ಯ ಶ್ರೀ ಶಾಂತಿಸಾಗರ್ಜಿ ಮಹಾರಾಜರ ಬಿಳಿ ಬಣ್ಣದ ಐದು ಅಡಿ ಎತ್ತರದ ಅಮೃತಶಿಲೆಯ ವಿಗ್ರಹವಿದೆ. ಸುತ್ತಲೂ ಇರುವ ಗೋಡೆಗಳ ಮೇಲೆ ಆಚಾರ್ಯ ಶಾಂತಿಸಾಗರ್ ಜಿ ಮಹಾರಾಜರ ಜೀವನಕ್ಕೆ ಸಂಬಂಧಿಸಿದ ಕಥೆಗಳ ಚಿತ್ರಗಳನ್ನು ಕೆತ್ತಲಾಗಿದೆ. ಗುರುಮಂದಿರದ ಬಳಿ ಇಪ್ಪತ್ತೊಂದು ಅಡಿ ಎತ್ತರದ ಚಂದ್ರಪ್ರಭಾ ಅವರ ಏಕಶಿಲೆಯ ಪ್ರತಿಮೆ ಇದೆ. ಶ್ರವಣಬೆಳಗೊಳದಲ್ಲಿ ನಾನು ನೋಡಿದ ಗೊಮ್ಮಟೇಶ್ವರನ ಪ್ರತಿಮೆಗೆ ಹೋಲಿಸಿದರೆ ಇದು ತುಂಬ ಚಿಕ್ಕದಾಗಿದೆ. ಮೈದಾಳ ಸರೋವರದ ಬಳಿ ತೀರ್ಥಂಕರನ ದೊಡ್ಡ ಕಲ್ಲಿನ ಕೆತ್ತಿದ ಚಿತ್ರವಿರುವ ಪಾಳುಬಿದ್ದ ದೇವಾಲಯವಿದೆ. ಪದ್ಮಾವತಿ ಸರೋವರದ ಸುತ್ತಲೂ ಅಲ್ಲಲ್ಲಿ ಎಂಟು ದೇವತೆಗಳ ವಿಗ್ರಹಗಳಿವೆ. ಮಂದಾರಗಿರಿ ಬೆಟ್ಟದ ಚಾರಣವು ತುಂಬ ಸುಲಭವಾದದ್ದು, ಏಕೆಂದರೆ ಈ ಬೆಟ್ಟವು ಸೌಮ್ಯವಾದ ಇಳಿಜಾರನ್ನು ಹೊಂದಿದ್ದು ನಾಲ್ನೂರ ಮೂವತ್ತೈದು ಉತ್ತಮವಾಗಿ ಕೆತ್ತಿದ ಮೆಟ್ಟಿಲುಗಳನ್ನು ಒಳಗೊಂಡಿದೆ.
ಆಕರ್ಷಕ ಮೈದಾಳಕೆರೆ ಸರೋವರದ ರಮಣೀಯ ನೋಟಗಳನ್ನು ಆನಂದಿಸಲು ಉತ್ತಮವಾದ ಅವಕಾಶವನ್ನು ಒದಗಿಸುತ್ತದೆ. ಎರಡು ಕಂಬಗಳನ್ನು ಹೊಂದಿರುವ ದೇವಾಲಯದ ಪ್ರವೇಶದ್ವಾರದಲ್ಲಿ ಆನೆಗಳ ಕೆತ್ತನೆಗಳು ಮತ್ತು ಕಮಲದ ಪೀಠದ ಮೇಲೆ ಕುಳಿತಿರುವ ತೀರ್ಥಂಕರನ ಚಿತ್ರವಿದೆ. ಮಂದಾರಗಿರಿ ಬೆಟ್ಟಕ್ಕೆ ಪ್ರವಾಸ ಕೈಗೊಳ್ಳುವವರು ಅಕ್ಟೋಬರ್ನಿಂದ ಫೆಬ್ರವರಿಯವರೆಗೆ ಹೋಗುವುದು ಉತ್ತಮ. ಮೊದಲು ನವಿಲುಗರಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ, ನಂತರ ಮಂದಾರಗಿರಿ ಬೆಟ್ಟದ ತುದಿಗೆ ಚಾರಣ ಮಾಡಿ, ಮೋಡಿ ಮಾಡುವ ಸೂರ್ಯಾಸ್ತವನ್ನು ವೀಕ್ಷಿಸಿ. ಬೆಟ್ಟದ ಮೇಲಿರುವ ದೇವಾಲಯಕ್ಕೆ ಭೇಟಿ ನೀಡಲು ಬಯಸುವವರು ನಿಮ್ಮ ವಿಳಾಸವನ್ನು ನೀಡಿ ಮತ್ತು ಕಚೇರಿಯಿಂದ ದೇವಾಲಯದ ಬಾಗಿಲಿನ ಕೀಲಿಯನ್ನು ಪಡೆಯಬೇಕು. ಬೆಟ್ಟದಲ್ಲಿ ಯಾವುದೇ ನೀರು ಅಥವಾ ಆಹಾರದ ಮೂಲವಿಲ್ಲ. ಗುರುಮಂದಿರದ ಬಳಿ ಕಡಿಮೆ ದರದಲ್ಲಿ ಸಾಕಷ್ಟು ಪಾರ್ಕಿಂಗ್ ಸ್ಥಳವಿದೆ. ಶೌಚಾಲಯ ಸೌಲಭ್ಯವೂ ಇದೆ. ಹತ್ತಿರದಲ್ಲಿ ಹೆಚ್ಚು ರೆಸ್ಟೋರೆಂಟ್ಗಳಿಲ್ಲ. ಆಹಾರವನ್ನು ಪ್ಯಾಕ್ ಮಾಡಿ ತೆಗೆದುಕೊಂಡು ಹೋಗುವುದು ಉತ್ತಮ.
If you like the video, please click on the like button, write a comment, and subscribe to my channel.